ಗುಡ್ ಮಾರ್ನಿಂಗ್, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತು ತಾರೀಖು 25 ಮಾರ್ಚ್ 2025. ಇವತ್ತಿಗೆ 5 ವರ್ಷದ ಹಿಂದೆ 25 ಮಾರ್ಚ್ 2020 ಲಾಕ್ಡೌನ್ನ ಮೊದಲ ದಿನ. ಹಿಂದಿನ ದಿನ ಅಂದರೆ ನಿನ್ನೆ 5 ವರ್ಷಕ್ಕೆ ಹಿಂದೆ ಪ್ರಧಾನಮಂತ್ರಿಗಳು ತಮ್ಮ ರಾಷ್ಟ್ರವನ್ನುದ್ದೇಶಿಸಿ ಮಾಡಿದ ಭಾಷಣದಲ್ಲಿ ಲಾಕ್ಡೌನ್ ಅನಿವಾರ್ಯ, ವಿಶ್ವ ಆರೋಗ್ಯ ತಜ್ಞರು ಅದನ್ನೊಂದು ಚೈನ್ ಬ್ರೇಕ್ ಮಾಡಬೇಕು, 21 ದಿನದ ಲಾಕ್ಡೌನ್ ನೀವೆಲ್ಲರೂ ಆಚರಿಸಲೇಬೇಕು, ಇವತ್ತು ರಾತ್ರಿ 12 ಗಂಟೆಯಿಂದ ಅಂದರು. ತಕ್ಷಣ ಬೆಳಿಗ್ಗೆ ಬೆಳಿಗ್ಗೆ ನೋಡಿದಾಗ ಎಲ್ಲೋ ಅಲ್ಲೊಂದು ಇಲ್ಲೊಂದು ವಾಹನಗಳು ಹೋಗಿತ್ತು ಬಿಟ್ಟರೆ ಎಲ್ಲವೂ ಬಂದಾಯಿತು, ಸ್ತಬ್ಧ ಆಯಿತು. ಈ ಸಂದರ್ಭದಲ್ಲೇ ನಾನು ಒಂದು ತೀರ್ಮಾನ ಮಾಡಿದ್ದೆ. ಅವತ್ತು ನನ್ನ ತೂಕ 140, 41, 42, 43, 44, 45 ಅಂತ ಮೀಟ್ರ್ ತಿರುಗ್ತಾ ಇತ್ತು. ಕೆಲವು ಟೈಮ್ 45ಕ್ಕೆ ಹೋಗಿ ನಿಲ್ತಿತ್ತು. ಸ್ವಲ್ಪ ದಿನ ಆಹಾರ ಮತ್ತು ವ್ಯಾಯಾಮ ಎಲ್ಲ ಮಾಡಿದಾಗ 40, 42 ತನಕ ಬರ್ತಿತ್ತು, ಅದು ಕಡಿಮೆ ಆಗ್ತಿರಲಿಲ್ಲ. ಹಾಗಾಗಿ ಹಿಂದಿನ ದಿನ ರಾತ್ರಿ ನಾನು ತೀರ್ಮಾನ ಮಾಡಿದ್ದೆ, ಹೆಂಗಿದ್ರು 21 ದಿನ ಲಾಕ್ಡೌನ್, ಎಲ್ಲೂ ಹೋಗಂಗಿಲ್ಲ, ಯಾರೂ ಬರೋಂಗಿಲ್ಲ, ನಾನು ಯಾಕೆ ನನ್ನ ಪ್ರಯೋಗ ಪ್ರಾರಂಭಿಸಬಾರ್ದು ಅಂತೇಳಿ ತೀರ್ಮಾನ ಮಾಡಿ ಬೆಳಿಗ್ಗೆನೆ ಪ್ರಾರಂಭ ಮಾಡಿದೆ. ಆವಾಗ ಈ ವಾಕಿಂಗ್ ಟ್ರ್ಯಾಕ್ ಇರಲಿಲ್ಲ. ಮನೆ ಎದುರುಗಡೆ ಸಣ್ಣ ಗೇಟ್ ಒಳಗಡೆ, ನಮ್ಮ ಮನೆ ಮುಂಭಾಗದಿಂದ ಗೇಟ್ ತನಕ 15 ಅಡಿ ಉದ್ದ, 7-8 ಅಡಿ ಅಗಲದ ಒಂದು ಕಾರ್ ಪಾರ್ಕಿಂಗ್ ಜಾಗ ಇತ್ತು. ಟೈಲ್ಸ್ ಹಾಕಿದ್ವಿ, ವೆಟ್ರಿಫೈಡ್ ಟೈಲ್ಸ್ ಇತ್ತು. ಅಲ್ಲಿನೇ ಶುರು ಮಾಡಬೇಕಂತ ಸ್ಟಾರ್ಟ್ ಮಾಡಿದೆ. ಮೊದಲ ದಿನ ಬರೀ 5 ನಿಮಿಷದ ವಾಕಿಂಗ್. 145 kg ತೂಕದವನು 5 ನಿಮಿಷ ವಾಕಿಂಗ್ ಮಾಡೋದಿದೆಯಲ್ಲ, ಅದು ಅಸಾಧ್ಯ. ಸಾಕು ಬಿಡು, ಸಾಕು ಬಿಡು ಅಂತ ಒಳ ಮನಸ್ಸು ಕಳ್ಳನ ರೀತಿ ನಮ್ಗೆ ಕರಿತಾ ಇರುತ್ತೆ. ಸಾಕು ಬಿಡು, ಎಷ್ಟು ಮಾಡ್ತೀಯ, ಎಷ್ಟು ಮಾಡಿದ್ರು ಅಷ್ಟೇ, ನಿನ್ನ ಜೀವನನೇ ಇಷ್ಟು ಅಂತ ಮನಸ್ಸು ಹೇಳ್ತಿತ್ತು. ಅದು ದೇಹ ಕೊಡೋ ಸಿಗ್ನಲ್ಗಳಿರ್ಬೋದು. ಫಸ್ಟ್ ದಿನ 5 ನಿಮಿಷದ ವಾಕಿಂಗ್ ಮಾಡಿದೆ. ಅದು ಅಸಾಧ್ಯವಾದಂಥ ದೈಹಿಕ ಶ್ರಮ ಅನ್ನಿಸ್ತು, ಸುಸ್ತು ಅನಿಸ್ಬಿಡುತ್ತೆ. 5 ನಿಮಿಷದ ವಾಕಿಂಗ್ ಮಾಡೋದು ಎಷ್ಟು ಕಷ್ಟ ಲೆಕ್ಕ. ಹಾಗೆ 10 ದಿನ 5 ನಿಮಿಷ ಮಾಡಿದೆ, ಆಮೇಲೆ ಇನ್ನೂ 5 ನಿಮಿಷ ಸೇರಿಸಿ 10 ನಿಮಿಷ ಸ್ಟಾರ್ಟ್ ಮಾಡಿದೆ. ಹಾಗೆ ಮಾಡ್ತಾ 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 ಲಾಕ್ಡೌನ್ ಮುಗಿಯೋದ್ರೊಳಗಡೆ 1 ಗಂಟೆ ವಾಕಿಂಗ್ ಮಾಡೋಷ್ಟು ಫಿಟ್ ಆದೆ. ಅದು 21 ದಿನಕ್ಕಲ್ಲ, ಒಂದು 5-6 ತಿಂಗಳಲ್ಲಿ. ಆದರೆ ಈ ವಾಕಿಂಗ್ ಪ್ರಾರಂಭ ಆಗಿದ್ದು ಲಾಕ್ಡೌನ್ನ ಮೊದಲ ದಿನದಿಂದ. ನನ್ನ ಎಲ್ಲ ಇಂತಹ ಪ್ರಯೋಗಗಳನ್ನು ನಾನು ವಿಶೇಷ ದಿನಗಳಲ್ಲೇ ಮಾಡೋದ್ರಿಂದ ಅದು ನೆನಪಿಟ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಮತ್ತು ಅದರ ವಾರ್ಷಿಕೋತ್ಸವ ಆಚರಣೆ ಮಾಡ್ಬೋದು. ನನ್ನ ವಾಕಿಂಗ್ ವಾರ್ಷಿಕೋತ್ಸವ ಅಂತ ಹೇಳಿದರೆ 25 ಮಾರ್ಚ್ 2020, ಅಂದರೆ 5 ವರ್ಷ ಆಯಿತು. ಈಗ ನನಗೆ ಲೀಲಾಜಾಲವಾಗಿ 1 ಗಂಟೆ ವಾಕಿಂಗ್ ಮಾಡೋದಕ್ಕೆ ಯಾವುದೇ ಕಷ್ಟ ಇಲ್ಲ. ಇವತ್ತು 5 ವರ್ಷದ ಹಿಂದೆ 145 kg ಇದ್ದರೆ ಇವತ್ತು 103, 102 kg ವರೆಗೆ ಇದ್ದೀನಿ. ಹೀಗೆ ಅದು ಮತ್ತೆ ಒಂದು ಒಂದು ತೂಕ ಒಂದೇ ಲೆವೆಲ್ ನಿಲ್ಲುತ್ತೆ, ಯಾವುದೋ ಒಂದು ಕಾಲದಲ್ಲಿ ನಿಲ್ಲುತ್ತೆ, ಒಂದು 6 ತಿಂಗಳು, ವರ್ಷ. ಆಮೇಲೆ ಅದು ಆಕ್ಸಿಲೇಷನ್ ಸ್ಟಾರ್ಟ್ ಆಗುತ್ತೆ. 1-2 kg ಜಾಸ್ತಿ, 2 kg ಕಡಿಮೆ, ಹಿಂಗಾಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾದ ನಂತರದಲ್ಲಿ ತೂಕ ಇಳಿಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾದಾಗ ಮಾತ್ರ ನಿಜವಾದ ತೂಕವನ್ನು ನಾವು ಕಳ್ಕೊತೀವಿ. ಭಾಳಷ್ಟು ಜನರು ಪ್ರಕೃತಿ ಚಿಕಿತ್ಸೆ, ಆರೋಗ್ಯ ಏನೇನೋ ಹೋಗ್ತಾರೆ ಫಿಟ್ನೆಸ್ ಬಗ್ಗೆ. ಒಂದು 10 ದಿನ ದುಡ್ಡು ಕಟ್ಬಿಟ್ಟು 10 ದಿನ ಇದ್ದು ಬರ್ತಾರೆ, 3 kg down ಆದೆ ಅಂತ. ಖಂಡಿತ ಅದು ತೂಕ ಇಳಿಸೋ ಮೆಥಡ್ ಅಂತೂ ನನಗಂತೂ ಅನಿಸಲ್ಲ. ಆಮೇಲೆ ಅವರು ಮನೆಗೆ ಬಂದ್ರ ಮೇಲೆ ಅವರ ದೈನಂದಿನ ಕಾರ್ಯಚಟುವಟಿಕೆ ಮೊದಲಿನಂತೆ ಪ್ರಾರಂಭ ಆದಾಗ ಮತ್ತು ಅದರ ದ್ವಿಪಟ್ಟು, 2 ಪಟ್ಟು ತೂಕ ಜಾಸ್ತಿ ಆಗುತ್ತೆ. 3 kg ಇಳಿದಿದ್ರೆ 6 kg ಜಾಸ್ತಿ ಆಗುತ್ತೆ. ಇದು ನನ್ನ ಸ್ವಂತ ಅನುಭವ. ಹಾಗಾಗಿ ಇವತ್ತು ಕೊರೋನಾ ಲಾಕ್ಡೌನ್ನ ಮೊದಲ ದಿನದ 5ನೇ ವಾರ್ಷಿಕೋತ್ಸವ ಅಲ್ವಾ, 20ನೇ ಇಸ್ವಿ ಮಾರ್ಚ್. ಹಾಗಾಗಿ ನನ್ನ ವಾಕಿಂಗ್ ಪ್ರಾರಂಭ ಆಗಿ ಇವತ್ತಿಗೆ 5 ವರ್ಷ ಆಯಿತು ಅಂತ ಹೇಳ್ತಾ ನಮ್ಮ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳೋಣ. ನಮಸ್ಕಾರ.